ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಮನೆಗೆ ಬಂದಾಗ ರಂಗನಾಥ್ ಅವರು ಗಾಬರಿ ಆಗ್ತಾರೆ. ಸೂರ್ಯ ನಡೆದಿರೋ ವಿಷಯನೆಲ್ಲ ಹೇಳ್ತಾನೆ. ಕಂಪ್ಲೇಂಟ್ ಕೊಟ್ಟು ಬಂದ್ರ, ಡಾಕ್ಟ್ರಿಗೆ ತೋರಿಸಿದ್ರ ಅಂತ ರಂಗನಾಥ್ ಅವರು ಕೇಳ್ತಾರೆ. ಬರುವಾಗಲೇ ಎಲ್ಲ ಕೊಟ್ಟಾಯ್ತಪ್ಪ, ಡಾಕ್ಟ್ರಿಗೆ ತೋರಿಸಿದ್ವಿ, ಇನ್ನೊಂದು ವಾರ ಮಾತ್ರೆ ತಗೊಂಡು ರೆಸ್ಟಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ಅಂತಾನೆ. ಸ್ವಲ್ಪ ನೋವಾಗಿದೆ ಅಷ್ಟೇ ತಾನೇ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಹೋಗಿ ಅಡುಗೆ ಮಾಡು ಅಂತಾಳೆ ಶಾಂತಿ. ನೋಡಪ್ಪ ಇವ್ರನ್ನ, ನನ್ನ ಹೆಂಡ್ತಿ ಬಿದ್ದು ನೋವು ಮಾಡ್ಕೊಂಡು ಬಂದಿದ್ದಾಳೆ, ಅಡುಗೆ ಮಾಡಬೇಕಂತೆ ಹಾಗಂತ ಹೇಳ್ತಿದಾರಲ್ಲಪ್ಪ ಅಂತಾನೆ ಸೂರ್ಯ. ನಿನಗೆ ಸ್ವಲ್ಪನೂ ಮನಸ್ಸಾಕ್ಷಿ ಇಲ್ವಾ ಅಂತಾರೆ ರಂಗನಾಥ್ ಅವರು. ಏನ್ರಿ ಈ ಮನೇಲಿ ಯಾರು ಊಟನೇ ಮಾಡಬಾರ್ದಾ ಅಂತಾಳೆ ಶಾಂತಿ. ಅದಕ್ಕೆ ಇಂಥ ಸಮಯದಲ್ಲೂ ನಿಮ್ಗೆ ಅಡುಗೆ ಮಾಡ್ಕೊಡ್ಬೇಕಾ, ಇದು ಟೂ ಮಚ್ ಅತ್ತೆ ಅಂತಾಳೆ ಶ್ರುತಿ. ಅಮ್ಮ ಒಂದಿನ ನೀವೇ ಅಡುಗೆ ಮಾಡಿದ್ರೆ ಏನಾಗ್ಬಿಡುತ್ತೆ, ಸುಮ್ಮನೆ ಇಂಥ ಸಮಯದಲ್ಲೂ ಅದಕ್ಕೆ ಯಾಕೆ ಹಿಂಸೆ ಕೊಡ್ತಿದ್ದೀರಾ ಅಂತಾನೆ ರವಿ. ಮೀನಾ ಅಳ್ತಾನೆ ಇರ್ತಾರೆ. ಅಳ್ಬೇಡ ಅಮ್ಮ ಅಂತಾರೆ ರಂಗನಾಥ್ ಅವರು. ಕನಕ ಕೂಡಿಟ್ಟ ದುಡ್ಡಲ್ದೆ ಅವಳ ಫ್ರೆಂಡ್ ಹತ್ರ ಬೇರೆ ಸಾಲ ಮಾಡಿ ತಂದ್ಕೊಟ್ಟಿದ್ದಾಳೆ ಅಂತಾಳೆ ಮೀನಾ. ಮೀನಾ ನೀನು ಅಳ್ಬೇಡಮ್ಮ, ಕಂಪ್ಲೇಂಟ್ ಕೊಟ್ಮೇಲೆ ಸಿಗುತ್ತೆ ಬಿಡು ಅಂತಾರೆ. ಆಗ ಮನೋಜ ಬಂದ್ಬಿಟ್ಟು, ಅಪ್ಪ ನನ್ನ ಮೂವತ್ತು ಲಕ್ಷ ಹೋಯ್ತು ಅಂತ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯಿತು, ಆ ಪೊಲೀಸ್ನವರು ನನ್ನ ಮೂವತ್ತು ಲಕ್ಷನೇ ನಂಗೆ ಹುಡುಕಿ ಕೊಡಲಿಲ್ಲ, ಇನ್ನು ಎರಡು ಲಕ್ಷ ಯಾವ ಲೆಕ್ಕ ಅಂತಾನೆ. ಮೀನಾ ನೀನು ಅಳ್ಬೇಡಮ್ಮ, ನಿನಗೆ ದುಡ್ಡು ತಾನೇ ಬೇಕು. ಏ ಶಾಂತಿ ಹೋಗಿ ನಿನ್ನ ಒಡವೆಗಳನ್ನ ತಗೊಂಡು ಬಾ ಅಂತಾರೆ. ಏನು ತಮಾಷೆ ಮಾಡ್ತಿದ್ದೀರಾ, ಇವಳು ದುಡ್ಡು ಹಾಳು ಮಾಡ್ಕೊಂಡು ಬಂದರೆ ಅದಕ್ಕೆ ನನ್ನ ಒಡವೆಗಳನ್ನ ಕೊಡಬೇಕಾ ಅಂತಾಳೆ ಶಾಂತಿ. ನೀನೇನೀಗ ಒಡವೆಗಳನ್ನ ಹಾಕೊಂಡು ಹೋಗ್ತಿದ್ದಾ, ಬೀರು ಒಳಗೆ ಸುಮ್ಮನೆ ಇಟ್ಟಿರೋದು ತಾನೆ, ತಂದು ಕೊಡು ಅಂತಾರೆ ರಂಗನಾಥ್ ಅವರು. ಅಪ್ಪ ಅದೆಲ್ಲ ಬೇಡ ಬಿಡಪ್ಪ ಅಂತಾನೆ ಸೂರ್ಯ. ಕನಕ ಅವಳ ಫ್ರೆಂಡ್ ಹತ್ರ ಸಾಲ ತಗೊಂಡಿದ್ದಾಳೆ, ಆ ದುಡ್ಡನ್ನ ವಾಪಸ್ ಕೊಡಬೇಕು, ಈಗ ಒಡವೆ ತಂದು ಕೊಡು, ನಿನ್ನ ಒಡವೆನ ಆದಷ್ಟು ಬೇಗ ಅವರೇ ವಾಪಸ್ ತಂದು ಕೊಡ್ತಾರೆ ಅಂತಾರೆ ರಂಗನಾಥ್ ಅವರು. ಯಾವುದೇ ಕಾರಣಕ್ಕೂ ನನ್ನ ಒಡವೆನ ನಾನು ತಂದು ಕೊಡಲ್ಲ ಅಂತಾಳೆ ಶಾಂತಿ. ಅಪ್ಪ ಈಗಾಗಲೇ ನನ್ನದು ಮೂವತ್ತು ಲಕ್ಷ ರೂಪಾಯಿ ಹೋಗಿದೆ, ಈಗ ಅಮ್ಮನ ಒಡವೆನೂ ಹೋಗ್ಬೇಕಾ ಅಂತಾನೆ ಮನೋಜ. ಏಯ್ ನೀನು ನಿನ್ನ ಮೂವತ್ತು ಲಕ್ಷ ಕಳ್ಕೊಂಡಿದ್ದು ನಿನ್ನ ಮುಟ್ಟಾಳ್ತದಿಂದ, ಅದು ಇದು ಎಲ್ಲ ಒಂದೇ ಅಂತ ಹೇಳ್ಬೇಡ ಅಂತಾನೆ ಸೂರ್ಯ. ಅಮ್ಮ ಅಪ್ಪ ಹೇಳ್ತಿದಾರಲ್ಲ ತಂದ್ಕೊಡ್ತಾರೆ ಅಂತ, ನೀನು ಒಡವೆಗಳನ್ನ ಕೊಡಮ್ಮ ಅಂತಾನೆ ರವಿ. ಏಯ್ ನೀನು ಸುಮ್ಮನಿರೋ, ಏನ್ರಿ ನೀವೆಷ್ಟು ಹೇಳಿದ್ರು ಅಷ್ಟೇ, ನಾನು ಮಾತ್ರ ನನ್ನ ಒಡವೆಗಳನ್ನ ಕೊಡಲ್ಲ ಅಂತಾಳೆ ಶಾಂತಿ. ಮೀನಾ ಅವಳ ಒಡವೆಗಳನ್ನ ನಿನ್ನ ಕೈ ಕೊಟ್ಟಿದ್ಲು, ನೀನು ನಿನ್ನ ಮಗ ಸೇರಿ ಅದನ್ನ ಏನು ಮಾಡಿದ್ರಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಇನ್ನೇನಪ್ಪ ಮಾಡಿದ್ರು, ಒಡವೆಗಳನ್ನ ಕದ್ದು ಡೂಪ್ಲಿಕೇಟ್ ಒಡವೆಗಳನ್ನ ಅಲ್ಲಿಟ್ರು ಅಂತಾನೆ ಸೂರ್ಯ. ಏಯ್ ಆ ದುಡ್ಡನ್ನ ನಿನ್ಗಾಗಲೇ ವಾಪಸ್ ಕೊಟ್ಟಿಲ್ವೇನೋ ಅಂತಾನೆ ಮನೋಜ. ದುಡ್ಡನ್ನ ವಾಪಸ್ ಕೊಟ್ಟರೆ ಏನಾಯಿತು, ನೀನು ಅಮ್ಮ ಇಬ್ಬರು ಒಡವೆಗಳನ್ನ ಕದ್ದಿರ್ಲಿಲ್ವಾ ಅಂತಾನೆ ಸೂರ್ಯ. ಇವಳು ಆ ವಿಶಾಲಾಕ್ಷಿ ವಿರುದ್ಧ ಗೆಲ್ಲಬೇಕು ಅಂತ ಹೋಗಿ ಸಾಲ ತಗೊಂಡು ಬಂದ್ಲು, ಈಗ ಆ ದುಡ್ಡು ಹೋಯ್ತಾ ನೋಡಿದ್ಯಾ? ಇದಕ್ಕೇನೆ ಹೇಳೋದು ಅಳತೆಗೆ ಮೀರಿ ಆಸೆ ಪಡಬಾರ್ದು ಅಂತ, ಅತಿ ಆಸೆ ಗತಿಗೆಡಿಸ್ತು ಅನ್ನೋದು ಇದಕ್ಕೇನೆ ಹೇಳೋದು ಅಂತಾಳೆ ಶಾಂತಿ. ಇವಳು ಅತಿ ಆಸೆಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಶಾಂತಿ ಹೇಳುವಾಗ, ಅತ್ತೆ ನಾನು ದುಡ್ಡಿಗೋಸ್ಕರ ಆಸೆಪಟ್ಟು ಇಷ್ಟೆಲ್ಲ ಮಾಡಲಿಲ್ಲ, ನನ್ನನ್ನು ನಂಬಿ ಡೆಕೋರೇಷನ್ ಆರ್ಡ್ರನ್ನ ನನಗೆ ಕೊಡ್ತಾಯಿದ್ರು, ಅದಕ್ಕೋಸ್ಕರ ನಾನು ಸಾಲ ತಂದು ಆರ್ಡ್ರನ್ನ ತಗೋಬೇಕು ಅಂತ ಅಂದ್ಕೊಂಡೆ. ನಾನು ಹೋಗಿ ಸಾಲ ಬೇಕಾದರೂ ತಗೋತೀನಿ, ಕಷ್ಟಪಟ್ಟು ದುಡ್ದು ಸಾಲ ತೀರಿಸ್ತೀನಿ, ಅದಕ್ಕೆ ಅಂತ ನಿಮ್ಗಳ ಹತ್ರ ದುಡ್ಡಾಗಲಿ ಒಡವೆನಾಗಲಿ ಕೊಡಿ ಅಂತ ಆಸೆಪಟ್ಟು ಕೇಳಲ್ಲ. ಇನ್ನೊಬ್ರ ಒಡವೆನ ತಗೊಂಡು ನಾನು ತಗೊಂಡೇ ಇಲ್ಲ ಅಂತ ಅನ್ನೋ ಮಾತುಗಳಾಗಲಿ ನನಗೆ ಬರಲ್ಲ. ಹಾಗೇಳು ಮೀನಾ. ಏ ಪೆಂಗ್ಯ, ಈ ಮಾತುಗಳನ್ನ ನಿನಗೂ ಸೇರಿಸಿ ಹೇಳ್ತಿರೋದು ಅಂತಾನೆ ಸೂರ್ಯ. ಮೀನಾ ಅವರೇ, ಇದೆಲ್ಲ ಮುಗ್ದೋಗಿರೋ ವಿಷಯ, ಈಗ ಯಾಕೆ ಅತ್ತೆ ಜೊತೆ ಇಷ್ಟೊಂದು ಹಾರ್ಶಾಗಿ ಮಾತಾಡ್ತಿದ್ದೀರಾ ಅಂತಾಳೆ ರೋಹಿಣಿ. ನನ್ನ ಗಂಡನ ಆ ಥರ ಎಲ್ಲ ಮಾತಾಡಿದ್ರೆ ನಾನು ತಾನೇ ಮಾತಾಡಬೇಕು. ನಾನು ಯಾರ ಹತ್ರನೂ ದುಡ್ಡಿಗಾಗಲಿ ಒಡವೆಗಾಗಲಿ ಕೈ ಚಾಚೋಲ್ಲ. ನಾನು ಯಾರ ಹತ್ರನೂ ಹೋಗಿ ಕೇಳಬೇಕು ಅಂತ ನನಗನ್ಸೋದು ಇಲ್ಲ. ನಾನು ನಾನಾಗೇ ಇರ್ತೀನಿ ಅಂತಾಳೆ ಮೀನಾ. ನೀನು ಹೇಗೆ ಬೇಕಾದರೂ ಇರು, ನಾನು ಮಾತ್ರ ನಿನಗೋಸ್ಕರ ಒಡವೆನ ಕೊಡೋಕ್ಕಾಗಲ್ಲ ಅಂತಾಳೆ ಶಾಂತಿ. ಏನು ಶಾಂತಿ, ಇಂಥ ಸಮಯದಲ್ಲೂ ಈ ಥರ ಎಲ್ಲ ಮಾತಾಡ್ತಿದೀಯಲ್ಲ ಅಂತಾರೆ ರಂಗನಾಥ್ ಅವರು. ಏನ್ರಿ, ಇವಳನ್ನ ನಂಬಿ ಒಡವೆ ಕೊಟ್ಟರೆ ಮತ್ತೆ ಏನು ಮಾಡ್ತಾಳೋ ಏನೋ, ಒಡವೆಗಳೆಲ್ಲ ಕಳ್ತನ ಆಗ್ಬಿಟ್ಟು ಅಂದರೆ ಏನು ಮಾಡೋದು ಅಂತಾಳೆ. ಏನು ಶಾಂತಿ ಹೀಗೆಲ್ಲ ಮಾತಾಡ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಅತ್ತೆ ಒಡವೆಗಳು ನನಗೆ ಬೇಡ ಮಾವ, ಅತ್ತೆನೇ ತಾನಾಗೆ ಬಂದು ಒಡವೆ ತಗೋ ಅಂದರೂ ನಾನು ತಗೊಳ್ಳಲ್ಲ. ಏನಮ್ಮ ನೀನು ಇದೇ ಥರ ಮಾತಾಡ್ತಿದೀಯಲ್ಲ ಅಂತಾರೆ ರಂಗನಾಥ್ ಅವರು. ನೀವು ಮೊದಲೇ ಹೇಳಿದರೆ ನಾನು ಬೇಡ ಅಂತಲೇ ಹೇಳ್ತಿದ್ದಿದ್ದು ಮಾವ. ಅತ್ತೆ ನಾ ಒಡವೆ ಕೇಳಿದ್ರೆ ಏನೇನೋ ಮಾತಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಈಗಾಗಲೇ ಕಳ್ಳ ದುಡ್ಡು ಎತ್ಕೊಂಡೋಗಿ ನಾನು ಕಷ್ಟದಲ್ಲಿದ್ದೀನಿ, ಅದೆಲ್ಲ ನನಗೆ ಇರಲಿ, ಅತ್ತೆ ಒಡವೆ ಮಾತ್ರ ನನಗೆ ಬೇಡ ಅಂತಾಳೆ ಮೀನಾ. ಹೌದಪ್ಪ, ಮೀನಾ ಹೇಳ್ತಿರೋದು ಸರಿಯಾಗೇ ಇದೆ. ಈಗಾಗಲೇ ಸಕ್ಕರೆ ದಿನಕ್ಕೆ ನೂರು ಸರಿ ನನ್ನ ಮನೆ ನನ್ನ ಮನೆ ಅಂತಿರ್ತಾರೆ. ಇನ್ನು ಒಡವೆಗಳನ್ನ ಇಸ್ಕೊಂಡ್ಬಿಟ್ರೆ ತಿನ್ನೋ ಅನ್ನೋಕ್ಕೂ ನೆಮ್ಮದಿ ಇರಲ್ಲ, ನಮಗೆ ಇವ್ರ ಒಡವೆ ಎಲ್ಲ ಬೇಡ ಅಂತಾನೆ ಸೂರ್ಯ. ಮತ್ತೆ ದುಡ್ಡಿಗೆ ಏನಪ್ಪ ಮಾಡ್ತೀಯಾ ಅಂತಾರೆ ರಂಗನಾಥ್ ಅವರು. ಅದಕ್ಕೇನಪ್ಪ, ಏನೋ ಒಂದು ಆಗುತ್ತೆ ಬಿಡಿ. ಮೀನಾ ಇಂಥ ಆರ್ಡ್ರುಗಳನ್ನ ಎಷ್ಟೋ ಸರಿ ಓಡಾಡಿ ಗೆದ್ದಿದ್ದಾಳೆ, ಅದೆಷ್ಟು ಕಷ್ಟ ಆದರೂ ಪರವಾಗಿಲ್ಲ, ದುಡ್ಡನ್ನ ನಾನು ರೆಡಿ ಮಾಡ್ತೀನಿ ಅಂತಾನೆ ಸೂರ್ಯ. ಹೌದು ಮಾವ, ನಾನು ಹೇಗಾದರೂ ಮಾಡಿ ಸಾಲ ತೀರಿಸ್ತೀನಿ, ಆದರೆ ಅತ್ತೆ ಒಡವೆಗಳು ಮಾತ್ರ ನನಗೆ ಬೇಡ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಏನೇ ಶಾಂತಿ, ಕೂಡು ಕುಟುಂಬದಲ್ಲಿ ಇದ್ದೀವಿ, ಕಷ್ಟ ಅಂತ ಬಂದಾಗ ನೀನು ಒಡವೆ ಕೊಡಬೇಕು ಅಂತ ನಿನ್ಗೆ ಅನ್ನಿಸ್ಲೇ ಇಲ್ಲ ಅಲ್ವಾ? ನಿನ್ನ ಒಡವೆನ ನೀನೇ ಇಟ್ಕೋ, ಚೆನ್ನಾಗಿರು ಅಂತ ರಂಗನಾಥ್ ಅವರು ಹೇಳೋಗ್ತಾರೆ. ವಿಷಯ ಎಲ್ಲ ಗೊತ್ತಾಗಿ ಕುಸುಮ, ಕನಕ, ಮಂಜ ಎಲ್ಲರೂ ಮೀನನ್ನು ನೋಡೋಕ್ಕೆ ಮನೆಗೆ ಬರ್ತಾರೆ. ಚೆನ್ನಾಗಿದ್ದೀರಾ ಅಣ್ಣ ಅಂತ ಕೇಳೋವಾಗ ಚೆನ್ನಾಗಿದ್ದೀನಮ್ಮ, ಮೀನಾ ನೋಡೋಕೆ ಬಂದ್ರ ಅಂತಾರೆ ರಂಗನಾಥ್ ಅವರು. ಶಾಂತಿ ಅಲ್ಲಿಗೆ ಬರ್ತಾಳೆ. ಏ ಶಾಂತಿ, ಬಂದಿದ್ದಾರೆ ನೋಡು ಅಂತಾರೆ. ನನಗೂ ಕಣ್ಣು ಕಾಣಿಸ್ತಿದೆ, ನನಗೇನು ಕುರುಡಲ್ಲ ಅಂತಾಳೆ ಶಾಂತಿ. ನಮಸ್ಕಾರ ಅಂತಾಳೆ ಕುಸುಮ. ಅಲ್ಲಿಗೆ ಮೀನಾ ಬರ್ತಾಳೆ. ಏನಮ್ಮ ಮೀನಾ ಇದೆಲ್ಲ, ಅಳಿಯಂದ್ರು ಹೇಳಿದ್ರು ನಿನಗೆ ಬಿದ್ದು ನೋವಾಗಿದೆ ಅಂತ. ಅಕ್ಕ, ಆ ಕಳ್ಳರು ಯಾರು ಅಂತ ಗೊತ್ತಾಯ್ತಾ ಅಂತಾನೆ ಮಂಜ. ಗೊತ್ತಾಗ್ಲಿಲ್ಲ ಮಂಜ, ದಿಢೀರಂತ ಬಂದು ದುಡ್ಡು ಕಿತ್ಕೊಂಡು ಹೋದ್ರು ನನ್ನನ್ನು ತಳ್ಳಿ ಅಂತಾಳೆ ಮೀನಾ. ಏನಕ್ಕ ಇಷ್ಟೆಲ್ಲ ನೋವಾಗಿದೆ ಅಂತಾಳೆ ಕನಕ. ದುಡ್ಡು ಹೋಯ್ತಲ್ಲ ಕನಕ ಅಂತಾಳೆ ಮೀನಾ. ದುಡ್ಡು ಹೋದರೆ ಹೋಯ್ತು, ನಿನಗೇನಾದರೂ ಆಗಿದ್ರೆ ಅಂತಾಳೆ ಕನಕ. ನಿನ್ನ ಜೀವನದಲ್ಲೇ ಯಾಕಮ್ಮ ಇಷ್ಟೆಲ್ಲ ನಡೀತಿದೆ ಅಂತ ಕುಸುಮ ಅವರು ಗೋಳಾಡ್ತಿರ್ತಾರೆ. ಎಲ್ಲ ಸರಿ ಹೋಗುತ್ತೆ, ನೀವು ಚಿಂತೆ ಮಾಡಬೇಡಿ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ನೀನು ಸ್ವಲ್ಪ ಜಾಗೃತಿಯಾಗಿರ್ಬೇಕಲ್ವೇನಮ್ಮ, ಏನಾದರೂ ಆಗಿದ್ರೆ ನಾನೇನು ಮಾಡಬೇಕಾಗಿತ್ತು ಅಂತಾರೆ ಕುಸುಮ ಅವರು. ಅಲ್ಲ, ಈಗ ಏನಾಯಿತು ಅಂತ ಇಷ್ಟೆಲ್ಲ ಗೋಳಾಡ್ತಿದ್ದೀರಾ? ನಿಮ್ಮ ಮಗಳು ನಿಮ್ಮೆದುರಿಗೆ ಚೆನ್ನಾಗೇ ಇದ್ದಾಳಲ್ಲ ಅಂತಾಳೆ ಶಾಂತಿ. ಅವ್ರ ಮಗಳಿಗೆ ನೋವಾಗಿದೆ ಅಂತ ಸಂಕಟ ಪಡ್ತಿದ್ದಾರೆ. ಈ ಸಮಯದಲ್ಲೂ ನೀನು ಈ ಥರ ಮಾತಾಡಬೇಕಾ, ಸ್ವಲ್ಪ ಹೊತ್ತು ಸುಮ್ಮನಿರೋಕ್ಕಾಗಲ್ವಾ ಅಂತಾರೆ ರಂಗನಾಥ್ ಅವರು. ಹೋಗು, ಮೊದಲು ಹೋಗಿ ಅವ್ರಿಗೆ ಕಾಫಿ ಕೊಡು ಅಂತ ಹೇಳುವಾಗ ನಮ್ಗದೆಲ್ಲ ಬೇಡ ಅಣ್ಣ, ನಾವು ಹೋಗ್ತೀವಿ ಅಂತಾರೆ ಕುಸುಮ ಅವರು. ಅಮ್ಮ ನೀವು ಕೂತ್ಕೊಳ್ಳಿ, ನಾನು ನೀರು ತೊಗೊಂಡು ಬರ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಕನಕ ಅಕ್ಕ ನಿನಗೆ ನೋವಾಗಿದೆ, ನಾನು ತೊಗೊಂಡು ಬರ್ತೀನಿ ಅಂತ ಹೇಳ್ತಿರ್ತಾಳೆ. ಏ ಇರು ಇರು, ನಾನೇ ಹೋಗಿ ತೊಗೊಂಡು ಬರ್ತೀನಿ. ಇವಳನ್ನ ಅಡುಗೆ ಮನೆಗೆ ಬಿಟ್ಟು ಇಲ್ಲದೇ ಇರೋ ಸಮಸ್ಯೆ ಎಲ್ಲ ಈಗಾಗಲೇ ಬಂದಿದೆ, ಈಗ ನೀನು ಹೋಗ್ತಿದೀಯಾ, ನಾನೇ ಹೋಗಿ ತೊಗೊಂಡು ಬರ್ತೀನಿ, ನೀನೇನು ಹೋಗೋದು ಬೇಡ ಅಂತ ಶಾಂತಿ ಅಲ್ಲಿಂದ ಎದ್ದೋಗ್ತಾಳೆ. ನೀವು ಕೂತ್ಕೊಳ್ಳಮ್ಮ ಅಂತಾರೆ ರಂಗನಾಥ್ ಅವರು. ಏನಾಯ್ತಕ್ಕ ಅಂತಾಳೆ ಕನಕ. ಕಳ್ಳರು ಬೈಕಲ್ಲಿ ಬಂದು ನಾನು ಹೋಗ್ತಿರುವಾಗ ದುಡ್ಡು ಕಿತ್ಕೊಂಡು ನನ್ನನ್ನು ತಳ್ಳಿ ಹೊರಟೋದ್ರು, ಸಾರಿ ಕನಕ ಅಂತಾಳೆ ಮೀನಾ. ನೀನು ಯಾಕಕ್ಕ ಸಾರಿ ಕೇಳ್ತಿದ್ಯಾ, ನಿನಗೇನೂ ಆಗಲಿಲ್ವಲ್ಲ, ಅಷ್ಟು ಸಾಕು ಬಿಡು ಅಂತಾಳೆ ಕನಕ. ದುಡ್ಡೆಲ್ಲ ಹೋಯ್ತಲ್ಲ ಕನಕ ಅಂತಾಳೆ ಮೀನಾ. ಅಕ್ಕ ನೀನೇನು ತಲೆ ಕೆಡ್ಸ್ಕೊಬೇಡ ಅಕ್ಕ, ಆ ಕಳ್ಳನ್ನ ಬಾವ ಹಿಡ್ದೇ ಹಿಡಿತಾರೆ. ದುಡ್ಡೋಗಿದ್ಕೆ ನಾನು ಅಷ್ಟೊಂದು ಚಿಂತೆ ಮಾಡ್ತಿಲ್ಲ, ಅದು ಕನಕ ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿಟ್ಟಿದ್ಲು, ಆ ದುಡ್ಡು ಹೋಯ್ತಲ್ಲ ಅಂತ ನನಗೆ ಸಂಕಟ ಆಗ್ತಿದೆ ಅಂತಾಳೆ ಮೀನಾ. ಅಕ್ಕ ನೀನು ಚಿಕ್ಕ ವಯಸ್ಸಿಂದ ನನಗೋಸ್ಕರ ಏನೆಲ್ಲ ಮಾಡಿಲ್ಲ, ದುಡ್ಡು ಹೋದರೆ ಹೋಯ್ತು ಬಿಡು ಅಂತಾಳೆ ಕನಕ. ನೀನು ನಿನ್ನ ಫ್ರೆಂಡ್ ಹತ್ರ ಸಾಲ ಬೇರೆ ಮಾಡಿ ತಂದ್ಕೊಟ್ಟಿದ್ದೆ, ಅದೇ ನನಗೆ ಸಂಕಟ ಆಗ್ತಿರೋದು ಅಂತ ಅಳ್ತಿರ್ತಾಳೆ ಮೀನಾ. ದುಡ್ಡು ಹೋದರೆ ಹೋಯ್ತು, ನಿನಗೇನೂ ಆಗಲಿಲ್ವಲ್ಲ ಅಷ್ಟು ಸಾಕು ಅಂತಿರ್ತಾರೆ ಕುಸುಮ. ಅಕ್ಕ ನೀನು ಅಳ್ಬೇಡ ಅಕ್ಕ, ಇನ್ನು ಸ್ವಲ್ಪ ದಿನ ಹೋದರೆ ನಾನು ಒಳ್ಳೆ ಕೆಲ್ಸಕ್ಕೆ ಸೇರ್ಕೋತೀನಿ, ಅಷ್ಟು ದುಡ್ಡನ್ನು ನಾನೇ ಸಂಪಾದನೆ ಮಾಡಿಕೊಡ್ತೀನಿ ಅಂತಾನೆ ಮಂಜ. ಕಷ್ಟಪಟ್ಟಿರೋ ದುಡ್ಡು ಅದು, ಅದೆಲ್ಲೂ ಹೋಗಲ್ಲ, ಖಂಡಿತ ನಿಮ್ಮ ಕೈಗೆ ಬಂದೇ ಬರುತ್ತೆ ಅಂತ ರಂಗನಾಥ್ ಅವರು ಸಮಾಧಾನ ಹೇಳ್ತಿರ್ತಾರೆ. ಕನಕ ನಾವು ದುಡ್ಡು ಬೇಕು ಅಂದಾಗ ನಿನ್ನ ಫ್ರೆಂಡ್ ಯಾರೋ ನಮಗೆ ಸಹಾಯ ಮಾಡಿದ್ದಾರೆ, ಅವ್ರ ಹತ್ರ ಸ್ವಲ್ಪ ದಿನ ಟೈಮ್ ಕೇಳು, ಯಾವುದಾದ್ರೂ ಆರ್ಡ್ರು ಸಿಕ್ಕೇ ಸಿಗುತ್ತೆ, ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿ ಆ ಸಾಲನ ಬೇಗ ತೀರಿಸ್ಬಿಡ್ತೀನಿ ಅಂತಾಳೆ ಮೀನಾ. ಹಾಂ ನೀನು ಮನೆಯಲ್ಲೇ ಮನೆ ಕೆಲಸ ಮಾಡೋಕ್ಕಾಗಲ್ಲ, ಇನ್ನು ಹೊರಗಡೆ ಹೋಗಿ ಕೆಲಸ ಮಾಡ್ತೀಯಾ ಅಂತಾಳೆ ಶಾಂತಿ. ನಿನಗೆ ಸ್ವಲ್ಪ ಹೊತ್ತಾದರೂ ಮಾತಾಡದೆ ಸುಮ್ಮನಿರೋಕ್ಕಾಗಲ್ವಾ ಅಂತಾರೆ ರಂಗನಾಥ್ ಅವರು. ಅಕ್ಕ ದುಡ್ಡಿನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ನಾನು ಅವ್ರಿಗೆ ನಾನು ಅವ್ರಿಗೆ ಸ್ವಲ್ಪ ಸ್ವಲ್ಪ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ಕಟ್ಟಿ ಸಾಲ ತೀರಿಸ್ತೀನಿ ಅಂತಾಳೆ ಕನಕ. ಅತ್ತೆ ಅಂತ ಸೂರ್ಯ ಬರ್ತಾನೆ. ಅಳಿ ಅಂದರೆ ಅಂತ ಕುಸುಮ ಎದ್ದು ನಿಂತಾಗ, ಏನತ್ತೆ ನೀವು ಬಂದು ಮೀನಾಗೆ ಧೈರ್ಯ ಹೇಳ್ತೀರಾ ಅಂದರೆ ನೀವೇ ಹೇಳ್ತಿದ್ದೀರಲ್ಲ ಅಂತಾನೆ ಸೂರ್ಯ. ಅವಳಿಗೆ ಈ ಥರ ಕೈಯೆಲ್ಲ ನೋವಾಗಿದೆಯಲ್ಲ ಅಂತಾಳೆ ಕುಸುಮ ಅವರು. ಇನ್ನೊಂದು ಎರಡು ದಿನ ಅಷ್ಟೇ ಅತ್ತೆ, ಕೈ ಕಟ್ಟಿರೋದನ್ನ ಬಿಡ್ತಾರೆ, ನೀವೇನು ಚಿಂತೆ ಮಾಡಬೇಡಿ ಅಂತಾನೆ ಸೂರ್ಯ. ಬಾವ ಕದ್ದಿರೋದು ಯಾರು ಅಂತ ಗೊತ್ತಾಯ್ತಾ ಅಂತಾನೆ ಮಂಜ. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಾನು ವಿಚಾರಿಸ್ತೀನಿ ಅಂತಾನೆ ಸೂರ್ಯ. ಏ ಸೂರ್ಯ, ಪೊಲೀಸ್ನವ್ರು ನಂಬ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ನೀನೇ ಹೋಗಿ ನೋಡು ಅಂತಾರೆ ರಂಗನಾಥ್ ಅವರು. ಸರಿನಪ್ಪ ಅಂತಾನೆ ಸೂರ್ಯ. ಮೀನಾ ನೀನು ಆಟೋ ತೊಗೊಳಕ್ಕೆ ಹೋಗಿದ್ಯಲ್ಲ, ಅದು ಯಾವ ಚೌಟ್ರಿ ಅಂತಾನೆ ಸೂರ್ಯ. ಕನಕ ಪರ್ಸ್ ತೊಗೊಂಡು ಬಾ ಅಂತೇಳಿ ಪರ್ಸ್ ತರಿಸ್ತಾಳೆ. ಅದರಲ್ಲಿರೋ ಅಡ್ರೆಸ್ನ ಕೊಡ್ತಾಳೆ ಸೂರ್ಯನ ಕೈಗೆ. ಇದೇನಾ ಚೌಟ್ರಿ ಅಂತಾನೆ ಸೂರ್ಯ. ಅತ್ತೆ ನೀವು ಊಟ ಮಾಡ್ಕೊಂಡು ಹೋಗಿ ಅನ್ನೋವಾಗ ಶಾಂತಿ, ಏನು ಊಟನಾ? ಹೌದು, ಮನೆಗೆ ಬಂದಿರೋರು ಊಟ ಮಾಡಬಾರ್ದಾ ಅಂತಾನೆ ಸೂರ್ಯ. ಅವಳ ಕಡೆಯವ್ರಿಗೆಲ್ಲ ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಅವಳೇ ಕೈಗೆ ಪಟ್ಟಿ ಕಟ್ಕೊಂಡು ಕೂತಿದ್ದಾಳೆ, ಇನ್ಯಾರು ಮಾಡ್ತಾರೆ ಅಡುಗೆನೆಲ್ಲನೂ ಅಂತಾಳೆ ಶಾಂತಿ. ಹಾಗಾದರೆ ಯಾರು ಮಾಡ್ತಾರೆ ಅಂತಾಳೆ ಸೂರ್ಯ. ಅಳಿಯಂದರೆ ನಮ್ಗೆ ಅದೆಲ್ಲ ಏನು ಬೇಡ, ನಾವು ಹೋಗ್ತೀವಿ ಅಂತಾರೆ ಕುಸುಮ ಅವರು. ಅತ್ತೆ ನೀವು ಸುಮ್ಮನಿರಿ, ನಾನು ಹೋಟೆಲಲ್ಲಿ ಊಟ ತೊಗೊಂಡು ಬರ್ತೀನಿ ಅಂತಾನೆ ಸೂರ್ಯ. ಅಳಿಯಂದರೆ ನಾವು ಮೀನಾ ನೋಡೋಕೆ ಅಂತ ಬಂದ್ವಿ, ನಾವು ಹೋಗ್ತೀವಿ ಅಂತಾರೆ ಕುಸುಮ ಅವರು. ನೋಡೋಕೆ ಅಂತ ಬಂದಿದ್ದೀರಾ, ನೀವೀಗ ಊಟ ಮಾಡ್ಕೊಂಡೇ ಹೋಗಬೇಕು, ನಾನೀಗಲೇ ಹೋಗಿ ಹೋಟೆಲಿಂದ ಊಟ ತೊಗೊಂಡು ಬರ್ತೀನಿ, ಅಪ್ಪ ಹೇಳಪ್ಪ ನೀನಾದರೂ ಅಂತಾನೆ ಸೂರ್ಯ. ಹೌದಮ್ಮ, ಮನೆಗೆ ಬಂದಮೇಲೆ ಊಟ ಮಾಡ್ಕೊಂಡೋಗಿ, ನಿಮ್ಮ ಮಗಳ ಜೊತೆ ಇನ್ನು ಸ್ವಲ್ಪ ಹೊತ್ತು ಮಾತಾಡಿ, ಮೀನಾ ಕರ್ಕೊಂಡೋಗಮ್ಮ ಅಂತಾರೆ ರಂಗನಾಥ್ ಅವರು. ಅಪ್ಪ, ನಾನು ಕಲ್ಯಾಣ ಮಂಟಪದ ಬಗ್ಗೆ ವಿಚಾರಿಸ್ತೀನಿ. ಏ ಮಂಜ, ನೀನು ಬಾ, ಹೋಟೆಲಲ್ಲಿ ಊಟ ತೆಗೆದುಕೊಡ್ತೀನಿ, ತಗೊಂಡು ಬರುವಂತೆ ಅಂತ ಕರ್ಕೊಂಡು ಹೋಗ್ತಾನೆ ಸೂರ್ಯ. ಏನ್ರಿ ಅವ್ರನ್ನ ಇಲ್ಲೇ ಕೂರಿಸ್ಕೊಂಡಿದ್ದೀರಲ್ಲ, ಇವ್ರುಗಳೆಲ್ಲ ಬಂದ್ವಾ ಹೋದ್ವಾ ಅನ್ನೋ ಹಾಗಿರ್ಬೇಕು, ಅದನ್ನೆಲ್ಲ ಬಿಟ್ಟು ಊಟ ಮಾಡಿಕೊಂಡು ಇಲ್ಲೇ ಒಕ್ಕರ್ಸ್ಕೊಂಡಿದ್ದಾವಲ್ಲ ಅಂತಾಳೆ ಶಾಂತಿ. ನಿಂದೇನು ಬಾಯೋ ಏನೇ, ಸ್ವಲ್ಪ ಹೊತ್ತಾದರೂ ಸುಮ್ಮನಿರಲ್ವಲ್ಲ, ನೀನೇನು ಅಡುಗೆ ಮಾಡಿ ಹಾಕ್ತಿಲ್ವಲ್ಲ, ಅವ್ರ ಪಾಡ್ಗವ್ರು ಬಂದಿದ್ದಾರೆ ಹೋಗ್ತಾರೆ, ನಿನ್ಗೇನಾಗಬೇಕು ಅಂತಾರೆ ರಂಗನಾಥ್ ಅವರು. ನಾನಿಲ್ಲಿದ್ದರೆ ನನ್ನನ್ನೇ ಬೈತಿರ್ತೀರಾ ನೀವು, ನಾನಿಲ್ಲಿಂದ ಎದ್ದೋಗ್ತೀನಿ ಅಂತ ಶಾಂತಿ ಹೋಗ್ತಾಳೆ. ಈ ಕಡೆ ರೋಹಿಣಿ ಶೋರೂಮ್ಗೆ ಊಟ ತೊಗೊಂಡು ಬಂದಿರ್ತಾಳೆ. ನೀನು ಯಾಕೆ ಬಂದೆ ಅಂತಾನೆ ಮನೋಜ. ನಿಮಗೆ ಆಲ್ರೆಡಿ ಜ್ವರ ಬಂದಿದೆ, ನೀವು ಹೊರಗಡೆ ಊಟ ಮಾಡಿದರೆ ಇನ್ನೂ ಆರೋಗ್ಯ ಹಾಳಾಗುತ್ತೆ, ನಾನೇ ಊಟ ತೊಗೊಂಡು ಬಂದಿದ್ದೀನಿ ಅಂತಾಳೆ ರೋಹಿಣಿ. ನೀನು ಯಾಕೆ ಊಟ ತೊಗೊಂಡು ಬಂದೆ, ಅಮ್ಮನ ಗೊತ್ತಾದರೆ ಅವ್ರು ಬೈತಾರೆ, ಆಲ್ರೆಡಿ ಈಗಾಗಲೇ ನನಗೆ ಸುಸ್ತಾಗಿದೆ, ನಿನ್ನ ಜೊತೆ ಆರ್ಗ್ಯುಮೆಂಟ್ ಸಹ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗು ಅಂತಾನೆ. ಏನು ಮನೋಜ್ ಹೀಗೆಲ್ಲ ಮಾತಾಡ್ತಿದ್ದೀರಾ, ಅತ್ತೆ ಗೊತ್ತಾದರೆ ಗೊತ್ತಾಗಲಿ ಬಿಡಿ, ಅವ್ರು ಬೈದರೂ ಪರವಾಗಿಲ್ಲ, ನಿಮಗೆ ಇನ್ನೂ ಜ್ವರ ಜಾಸ್ತಿ ಆಗುತ್ತೆ, ನೀವು ಈ ಶೋರೂಮ್ಗೆ ಬರಬಾರ್ದಿತ್ತು, ನನಗೆ ಅದ್ರ ಬಗ್ಗೆ ಚಿಂತೆ ಆಗ್ತಿದೆ ಅಂತಾಳೆ ರೋಹಿಣಿ. ಓಹೋ, ನಿಮ್ಮಮ್ಮ ಹೇಳಿದ ಮೇಲೆನಾ ನೀವು ನನ್ನ ಜೊತೆ ಮಾತಾಡೋದು, ನಿಮ್ಮಮ್ಮ ಹೇಳಿದ ಮೇಲೆನಾ ನೀವು ನನ್ನನ್ನು ಲವ್ ಮಾಡ್ತಿರೋದು, ಶೋರೂಮ್ ಸ್ಟಾರ್ಟ್ ಮಾಡಿರೋದು, ಅದೇನೇ ಬೇರೆ, ಈಗಿರೋ ಸಿಚುವೇಶನ್ನೇ ಬೇರೆ, ನೀನು ತಪ್ಪು ಮಾಡಿದ್ಯಾ, ಅದಕ್ಕೆ ಅಮ್ಮ ಈ ರೀತಿ ನಡ್ಕೋತಿದ್ದಾರೆ ಅಂತಾನೆ ಮನೋಜ. ನನಗೂ ನಿನ್ನ ಮೇಲೆ ಕೋಪ ಬಂದಿದೆ ಅನ್ನೋವಾಗ ಹೀಗೆ ಕೋಪ ಮಾಡಿಕೊಂಡು ಜೀವನ ಪರ್ಯಂತ ಇರ್ತೀರಾ, ನನ್ನ ಜೊತೆ ಇರಬೇಕು, ನನ್ನ ಜೊತೆ ಮಾತಾಡಬೇಕು ಅನ್ನೋ ಆಸೆನೇ ಇಲ್ವಾ ನಿಮಗೆ ಅಂತಾಳೆ ರೋಹಿಣಿ. ನೀನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅಂತಾನೆ ಮನೋಜ. ಹೌದು, ನಾನು ಮಾಡಿದ ತಪ್ಪೇನೆ, ನಿಮಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತ ಅಂದ್ಕೊಂಡಲ್ಲ, ಅದೇ ತಪ್ಪು. ನಿಮ್ಮಮ್ಮ ಹೇಳಿದ ಮೇಲೆ ನಾನು ನನ್ನ ಜೊತೆ ಮಾತಾಡೋದು. ಪರವಾಗಿಲ್ಲ ಮನೋಜ್, ನೀವು ಹೀಗೆ ಇರಿ, ನಿಮ್ಮಮ್ಮ ಹೇಳಿದಾಗೆ ಕೇಳ್ಕೊಂಡಿರಿ, ನಿಮಗೆ ನಾನು ಬೇಕಾಗಿಲ್ವಾ ಅಲ್ವಾ ಅಂತಾಳೆ ರೋಹಿಣಿ. ಈ ಸಮಯದಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ಬಂದಿದ್ದು ನಿಮ್ಮಮ್ಮ ಅಲ್ಲ, ನಾನು ನಿಮಗೋಸ್ಕರ ಲಂಚ್ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ, ನೀವು ಹೀಗೆ ಇರಿ, ನಾನು ಹೋಗ್ತೀನಿ, ಈ ಲಂಚ್ನ ಇಟ್ಬಿಟ್ಟು ಹೋಗ್ಲಾ ಅಥವಾ ತೊಗೊಂಡೋಗ್ಲಾ ಅಂತ ಹೇಳಿ ಅಲ್ಲೇ ಟೇಬಲ್ ಮೇಲೆ ಇಟ್ಟು ಹೋಗ್ತಾಳೆ. ಈ ಕಡೆ ಶಾಂತಿ ಅಡುಗೆ ಮಾಡ್ತಿರ್ತಾಳೆ. ಇವಳು ಬೇರೆ ಕೈ ನೋವು ಮಾಡ್ಕೊಂಡು ಬಂದು ಅಡುಗೆ ಮಾಡಲ್ಲ ಅಂತ ಕೂರ್ತಿದ್ದಾಳೆ. ಈ ಅಡುಗೆ ಮಾಡಿ ಎಷ್ಟೋ ದಿನ ಆಯಿತು, ಇದನ್ನೆಲ್ಲ ಮಾಡೋದು ತುಂಬ ಕಷ್ಟ ಆಗ್ತಿದೆ ಅಂತ ಶಾಂತಿ ಬೈಕೊಂಡು ಅಡುಗೆ ಮಾಡ್ತಿರ್ತಾಳೆ. ಅಲ್ಲಿಗೆ ಕಸ್ತೂರಿ ಬರ್ತಾಳೆ. ಶಾಂತಿ ಅಂತ ಕೂಗೋವಾಗ ನಾನು ಎಲ್ಲಿದ್ದೀನಿ ಬಾ ಅಂತಾಳೆ. ಏನು ಶಾಂತಿ, ನೀನು ಅಡುಗೆ ಮಾಡ್ತಿದೀಯಾ ಅಂತಾಳೆ ಕಸ್ತೂರಿ. ಆ ಹೂ ಕಟ್ಟೋಳು ಅಂತಾಳೆ ಶಾಂತಿ. ಅವಳು ನಾಗೆಲ್ಲ ಅನ್ಬೇಡ ಶಾಂತಿ ಅಂತಾಳೆ ಕಸ್ತೂರಿ. ಅವಳು ಅಡುಗೆ ಮಾಡಬೇಕಾಗುತ್ತೆ ಅಂತ ಬೇಕು ಅಂತಲೇ ಹಾಗೆ ಮಾಡ್ಕೊಬಂದಿದ್ದಾಳೋ ಏನೋ. ಇನ್ನು ಸೂರ್ಯ ಅವಳು ಹೇಳ್ದಾಗೆ ಕುಣಿತಾನೆ, ಹಾಗಾಗಿ ನಾನೇ ಅಡುಗೆ ಮಾಡಬೇಕಾಗಿ ಬಂದಿದೆ ಅಂತಾಳೆ ಶಾಂತಿ. ಏನು ಶಾಂತಿ, ಸೂರ್ಯ ಮೀನಾ ಬಗ್ಗೆ ಹಾಗೆಲ್ಲ ಮಾತಾಡಬೇಡ, ತುಂಬ ನೋವಾಗಿದೆಯಾ, ಎಲ್ಲಿದ್ದಾಳೆ ಮೀನಾ ಅಂತಾಳೆ ಕಸ್ತೂರಿ. ಏನು ಅವಳಿಗೆ ನೋವಾಗಿರೋದಾ, ಬಿಟ್ಟರೆ ಊರ್ನೇ ಸುತ್ಕೊಂಡು ಬರ್ತಾಳೆ ಅಂತಾಳೆ ಶಾಂತಿ. ನೀನು ನನ್ನ ನೋಡೋಕೆ ಬಂದಿದೆಯೋ ಅಥವಾ ಹೂ ಕಟ್ಟೋಳು ನೋಡೋಕೆ ಬಂದಿದೆಯೋ ಅಂತಾಳೆ ಶಾಂತಿ. ನೀನೇನು ಬೈಕೊಂಡ್ರು ಸರಿನೇ, ನಾನಂತೂ ಮೀನಾನ ನೋಡ್ಕೊಂಡೇ ಹೋಗೋದು ಅಂತಾಳೆ ಕಸ್ತೂರಿ. ಮೀನಾ ಅಂತ ಮಾತಾಡ್ಸೋಕೆ ಬರ್ತಾಳೆ ಕಸ್ತೂರಿ. ಏನಮ್ಮ ಇಷ್ಟೊಂದೆಲ್ಲ ಬ್ಯಾಂಡೇಜ್ ಹಾಕ್ಬಿಟ್ಟಿದ್ದಾರೆ ಅನ್ನೋವಾಗ ಮೀನಾ ನಡೆದಿರೋದನ್ನೆಲ್ಲನೂ ಹೇಳ್ತಾಳೆ. ನನಗೆ ದುಡ್ಡೋಗಿರೋದಕ್ಕೆ ಚಿಂತೆ ಇಲ್ಲ ಆಂಟಿ, ಆ ದುಡ್ಡನ್ನ ಕನಕ ಕಷ್ಟಪಟ್ಟು ಸಂಪಾದನೆ ಮಾಡಿದ್ಲು, ಅದ್ರ ಬಗ್ಗೆ ಚಿಂತೆ ಆಗ್ತಿದೆ ಅಂತಾಳೆ ಮೀನಾ. ನಿನಗೆ ಹೀಗಾಗಿದೆ ಅಂತ ಮೊದಲೇ ಗೊತ್ತಾಗಿದ್ರೆ ಸ್ವಲ್ಪ ಹಣ್ಣುಗಳನ್ನಾರು ತೊಗೊಂಡು ಬರ್ತಿದ್ದೆ, ಹಾಗೆ ಬಂದ್ಬಿಟ್ನಲ್ಲಮ್ಮ ಅಂತಾರೆ ಕಸ್ತೂರಿ. ಪರವಾಗಿಲ್ಲ ಆಂಟಿ, ನೀವು ನನ್ನನ್ನು ನೋಡಬೇಕು ಅಂತ ಬಂದಿದ್ದೀರಲ್ಲ, ಅಷ್ಟು ಸಾಕು ಅಂತಾಳೆ ಮೀನಾ. ನೀವು ನನ್ನ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ನೂರು ಆ್ಯಪಲ್ ತಿಂದಷ್ಟು ಸಂತೋಷ ಆಯಿತು ಅಂತಾಳೆ ಮೀನಾ. ಸೂರ್ಯನ ಜೊತೆ ಸೇರಿ ನೀನು ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದೀಯಾ ಅಂತಾಳೆ ಕಸ್ತೂರಿ. ಸರಿನಮ್ಮ, ನಾನು ನಿಮ್ಮ ಅತ್ತೆ ಹತ್ರ ಹೋಗಿ ಮಾತಾಡಬೇಕು, ನಿನ್ನ ಜೊತೆ ತುಂಬ ಹೊತ್ತು ಮಾತಾಡಿದೆ ಅಂತ ಅವಳಿಗೆ ಏನಾದರೂ ಗೊತ್ತಾದರೆ ಆಮೇಲೆ ಬಾಯಿಗೆ ಬಂದಂಗೆ ಬೈಕೋತಿರ್ತಾಳೆ, ನೀನು ರೆಸ್ಟ್ ಮಾಡು ಅಂತ ಕಸ್ತೂರಿ ಅಲ್ಲಿಂದ ಹೋಗ್ತಾರೆ. ಏನೋ ಅವಳ ಜೊತೆ ಮಾತಾಡಾಯ್ತಾ ಅಂತಾಳೆ ಶಾಂತಿ. ಏನು ಶಾಂತಿ, ಪಾಪ ಮೀನಾಗ ಅಷ್ಟೊಂದು ಬ್ಯಾಂಡೇಜ್ ಹಾಕಿದ್ದಾರೆ ಅಂತಾಳೆ ಕಸ್ತೂರಿ. ಯಾರಿಗೆ ಗೊತ್ತು, ಅವಳೇ ಬೇಕು ಅಂತ ಮಾಡ್ಕೊಂಡು ಬಂದಿದ್ದಾಳೋ ಏನೋ. ಅವಳು ದುಡ್ಡನ್ನ ಕಳ್ಕೊಂಡು ಬರೋದಂತೆ, ನಾನು ಅವಳಿಗೆ ಒಡವೆ ಕೊಡಬೇಕಂತೆ. ಇವರು ನನಗೆ ಹಾಗೆ ಹೇಳಿದ್ರು, ನಾನು ಕೊಟ್ಬಿಡ್ತೀನಾ, ನಾನು ಕೊಡಲ್ಲ ಅಂತ ಹೇಳ್ದೆ ಅಂತಾಳೆ ಶಾಂತಿ. ಪಾಪ ಮೀನಾ ಸೂರ್ಯ ತುಂಬ ಒಳ್ಳೆಯವರು ಶಾಂತಿ, ಮೀನಾಗೆ ಹೀಗೆಲ್ಲ ಆಗಬಾರ್ದಾಗಿತ್ತು, ಇದನ್ನು ಯಾರು ಮಾಡಿದ್ದಾರೆ ಅಂತ ಖಂಡಿತ ನನಗೆ ಚೆನ್ನಾಗಿ ಗೊತ್ತು, ಇದನ್ನೆಲ್ಲ ವಿಶಾಲಾಕ್ಷಿನೇ ಮಾಡಿರ್ತಾಳೆ ಅಂತಾಳೆ. ನೀನು ಸ್ವಲ್ಪ ಹೊತ್ತು ಸುಮ್ಮನಿರ್ತೀಯಾ, ಅವಳಿಗೆ ಕೇಳಿಸುತ್ತೆ ಅಂತಾಳೆ ಶಾಂತಿ. ಇನ್ನೇನು ಶಾಂತಿ, ಮೀನಾ ಜೊತೆ ಪೈಪೋಟಿ ಮಾಡ್ತಿರೋದು ಅಂದರೆ ಆ ವಿಶಾಲಾಕ್ಷಿ ಒಬ್ಳೆ. ಮೀನಾಗೆ ಆರ್ಡ್ರ್ ಸಿಗಬಾರ್ದು ಅಂತ ಮೀನಾ ಹತ್ರ ಕಳ್ತನ ಮಾಡಿಸಿರ್ತಾಳೆ ಆ ವಿಶಾಲಾಕ್ಷಿ ಅಂತಾಳೆ ಕಸ್ತೂರಿ. ನೋಡು ಶಾಂತಿ, ಆ ವಿಶಾಲಾಕ್ಷಿಗೆ ಹೇಳು ಈ ಥರ ಎಲ್ಲ ಮಾಡಬೇಡ ಅಂತ, ಏನಾದರೂ ಆಗಲಿ ಮೀನಾ ನಿನ್ನ ಸೊಸೆ, ಆ ವಿಶಾಲಾಕ್ಷಿ ಸರಿ ಇಲ್ಲ, ಅವಳು ನಿನ್ನ ಜೊತೆ ಬಂದು ಡ್ಯಾನ್ಸ್ ಕ್ಲಾಸಿಗೆ ಸೇರಿದ್ದೆ ಮೀನಾ ಮಾಡ್ತಿರೋ ಡೆಕೋರೇಷನ್ ಕೆಲಸನ ಹಾಳು ಮಾಡೋಕೆ ಅಂತ. ಹೇ ಕಸ್ತೂರಿ, ನೀನೇನೇನೋ ಮಾತಾಡಬೇಡ ಅಂತಾಳೆ ಶಾಂತಿ. ಆ ಥರ ಎಲ್ಲ ಏನೂ ಇಲ್ಲ, ನೀನು ಸ್ವಲ್ಪ ಸುಮ್ಮನಿರ್ತೀಯ ಅಂತಾಳೆ ಶಾಂತಿ. ಇಲ್ಲ ಶಾಂತಿ, ನನಗೆ ಮೊದಲಿಂದನೂ ಅವಳ ಬಗ್ಗೆ ಚೆನ್ನಾಗಿ ಗೊತ್ತಾಯಿತು. ಅವಳು ಬಂದು ಮೀನಾ ಬಗ್ಗೆ ಏನೇನೋ ಹೇಳಿದ್ಲು ನಿನ್ನ ಜೊತೆ, ಮೀನಾನ ನೀನು ಹಿಡ್ತದಲ್ಲಿ ಇಟ್ಕೋತೀನಿ ಅನ್ನೋ ಹಾಗೆ ನಿನ್ನ ಕೈಲಿ ಸವಾಲು ಹಾಕ್ಸಿದ್ಲು. ಪಾಪ ಮೀನಾಗೆ ಕೈ ನೋವಾಗಿರೋದಕ್ಕೇನೋ ಪರವಾಗಿಲ್ಲ, ಅದನ್ನು ಬಿಟ್ಟು ಬೇರೆ ಏನಾದರೂ ಆಗಿದ್ರೆ ಆ ಪಾಪ ಎಲ್ಲ ನಿನಗೆ ಸುತ್ಕೋತಾಯ್ತು ಅಂತಾಳೆ. ಏ ಕಸ್ತೂರಿ, ಏನು ಹೇಳ್ತಿದ್ಯಾ, ಆ ಪಾಪ ನನಗ್ಯಾಕೆ ಸುತ್ಕೊಳ್ಳುತ್ತೆ ಅಂತಾಳೆ. ಮತ್ತೆ ಇನ್ನೇನೇ ಶಾಂತಿ, ನೀನೇ ತಾನೇ ಆ ವಿಶಾಲಾಕ್ಷಿಗೆ ನಾನು ಹೇಳ್ದಾಗ ಕೇಳೋವಾಗ ಮಾಡು ಅಂತ ಹೇಳಿದ್ದು, ಅದಕ್ಕೆ ತಾನೇ ಅವಳು ಈ ಥರ ಎಲ್ಲ ಮಾಡಿರೋದು. ನೀನು ಬೇರೆ ಅವಳು ಹೇಳ್ದಾಗೆಲ್ಲ ಕೇಳ್ತೀಯಾ, ಅದಕ್ಕೆ ನಾನು ಹೇಳ್ತಿರೋದು ಅವಳಿಗೆ ಫೋನ್ ಮಾಡಿ ಮೀನಾ ವಿಷಯಕ್ಕೆ ಬರಬೇಡ, ಈ ರೀತಿ ಎಲ್ಲ ತೊಂದರೆ ಕೊಡಬೇಡ ಅಂತ ಹೇಳು. ಹಾಗಂತ ಕಸ್ತೂರಿ ಶಾಂತಿಗೆ ಹೇಳ್ತಾಳೆ. ಶಾಂತಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಚೇತನ್ನ ಕರ್ಕೊಂಡು ಮಂಟಪದ ಹತ್ರ ಬರ್ತಾನೆ. ಇಲ್ಲಿಗೆ ಯಾಕೋ ಕರ್ಕೊಂಡು ಬಂದೆ ಅಂತಾನೆ ಚೇತ. ಮೀನಾ ಆರ್ಡ್ರ್ ತಗೋಬೇಕು ಅಂತಿದ್ಲಲ್ಲ, ಅದೇ ಮಂಟಪ ಕಣೋ ಇದು, ಡೆಕೋರೇಷನ್ಗೆ ಡೆಪಾಸಿಟ್ ಕಟ್ತಾಳೆ ಅಂತ ಮೀನಾ ದುಡ್ಡು ತರೋ ವಿಷಯನ ಯಾರೋ ಇನ್ಯಾರಿಗೋ ಹೇಳಿದ್ದಾರೆ, ಇಲ್ಲ ಅಂದರೆ ಕಳ್ತನ ಹೇಗಾಗ್ತಿತ್ತು, ಅದನ್ನೇ ಈಗ ನಾವು ಕಂಡುಹಿಡಿಬೇಕಾಗಿರೋದು, ಬಾ ಹೋಗಿ ನೋಡೋಣ ಅಂತಾನೆ ಸೂರ್ಯ. ಅಲ್ಲಿ ಮ್ಯಾನೇಜರ್ ಬರ್ತಿರ್ತಾರೆ. ನಮಸ್ತೆ ಸರ್, ನಾನು ಮೀನಾ ಅವ್ರ ಹಸ್ಬೆಂಡು ಅಂತ ಪರಿಚಯ ಮಾಡ್ಕೋತಾನೆ ಸೂರ್ಯ. ಡೆಕೋರೇಷನ್ ಆರ್ಡ್ರಿಗೆ ನೀವೇ ಹೇಳಿದ್ರಂತಲ್ಲ ಸರ್ ಅನ್ನೋವಾಗ ಟೈಮ್ ಕೊಟ್ಟಿದ್ವಿ, ಸರಿಯಾದ ಸಮಯಕ್ಕೆ ಅವ್ರು ಬರ್ಲಿಲ್ವಲ್ಲ ಅಂತಾರೆ ಮ್ಯಾನೇಜರ್. ಮಂಟಪದ ಡೆಕೋರೇಷನ್ಗೆ ದುಡ್ಡು ಕಟ್ಟೋಕೆ ಬರ್ತಿರುವಾಗ ಯಾರೋ ಕಳ್ಳರು ಕಳ್ತನ ಮಾಡಿಬಿಟ್ರು ಸರ್. ಏನು ಹೌದಾ ಅಂತಾರೆ ಮ್ಯಾನೇಜರ್. ಹೌದು ಸರ್, ಅವಳನ್ನ ತಳ್ಳಿ ಕೈಯಲ್ಲಿರೋ ದುಡ್ಡನ್ನ ಕಿತ್ಕೊಂಡು ಹೋಗ್ಬಿಟ್ರು ಅಂತಾನೆ ಸೂರ್ಯ. ಏನಪ್ಪ ಹೇಳ್ತಿದ್ಯಾ, ನನಗಿದೆಲ್ಲ ಗೊತ್ತಿಲ್ಲ, ಅವ್ರಿಗೆ ಬಿದ್ದು ನೋವಾಗಿರೋದು ಗೊತ್ತಿತ್ತು, ಅದನ್ನ ಬಿಟ್ಟು ಇದೆಲ್ಲ ಗೊತ್ತಿರಲಿಲ್ಲ ಅಂತಾರೆ. ಸರ್ ಅವಾಗ ಡೆಕೋರೇಷನ್ ಆರ್ಡ್ರು ತಗೊಳಕ್ಕಾಗಲಿಲ್ಲ, ಇನ್ನೂ ಇದೆಯಾ ಅಂತ ಕೇಳ್ತಾನೆ ಸೂರ್ಯ. ಏನಪ್ಪ ಹೇಳ್ತಿದ್ಯಾ ನೀನು, ಅವ್ರು ಕೊಟ್ಟಿದ್ದಂಥ ಮಾಡೆಲ್ ಎಲ್ಲ ತುಂಬ ಇಷ್ಟ ಆಗಿತ್ತು ಓನರ್ಗೆ, ಅದಕ್ಕೋಸ್ಕರ ಅವ್ರಿಗೆ ಅಂತಾನೆ ಟೈಮ್ ಕೊಟ್ಟಿದ್ವಿ, ಟೈಮ್ ಸರಿಯಾಗಿ ಬರಲಿಲ್ಲ, ಟೈಮ್ ಎಲ್ಲ ಮುಗೀತಲ್ಲ, ಆರ್ಡ್ರು ತಗೊಳ್ಳೋರು ಬರಲಿಲ್ವಲ್ಲ, ನಮಗೆ ಕೊಟ್ಬಿಡಿ ಆರ್ಡ್ರನ್ನ ಅಂತ ಜಗಳ ಮಾಡೋಕ್ಕೆ ಶುರು ಮಾಡಿದ್ರು ಇಲ್ಲಿ. ನಾನೇನಪ್ಪ ಮಾಡೋಕ್ಕಾಗುತ್ತೆ, ಆದ್ದರಿಂದ ಆರ್ಡ್ರನ್ನ ಬೇರೆಯವ್ರಿಗೆ ಕೊಡಬೇಕಾಗಿ ಬಂತು. ನೀವೇನು ಮಾಡೋಕ್ಕಾಗುತ್ತೆ ಬಿಡಿ ಸರ್, ನೀವು ನ್ಯಾಯವಾದ ಕೆಲಸನೇ ಮಾಡಿದ್ದೀರಾ, ನಮ್ಮ ಗ್ರಹಚಾರ ಸರಿ ಇರಲಿಲ್ಲ ಅಷ್ಟೇ. ಸರಿ ಸರ್, ಇನ್ಯಾವ್ದಾರ ಆರ್ಡ್ರ್ ಇದ್ದರೆ ನಮ್ಗೆ ಹೇಳ್ಬಿಡಿ ಅಂತಾನೆ ಸೂರ್ಯ. ಖಂಡಿತ ಕಣಪ್ಪ, ಯಾವುದಾದ್ರೂ ಆರ್ಡ್ರು ಬಂದರೆ ನಿಮಗೆ ಹೇಳ್ತೀವಿ ಅಂತಾನೆ ಮ್ಯಾನೇಜರ್. ಮ್ಯಾನೇಜರು ಹೋಗ್ತಿರುವಾಗ ಸರ್ ಸರ್ ಆರ್ಡ್ರು ಯಾರಿಗಾಯ್ತು ಸರ್ ಅಂತ ಸೂರ್ಯ ಓಡ್ಬಂದು ಕೇಳ್ತಾನೆ. ನಿನ್ಗೇನಕ್ಕಪ್ಪ ಅಂತಾರೆ ಮ್ಯಾನೇಜರ್. ಹಾಗಲ್ಲ ಸರ್, ನಮ್ಮ ವೈಫ್ ಹತ್ರ ಕೆಲಸ ಮಾಡ್ತಿದ್ರಲ್ಲ ಅವರು ಯಾವುದಾದ್ರೂ ಆರ್ಡ್ರ್ ಇದ್ದರೆ ಹೇಳಿ ಅಂತ ಹೇಳಿದ್ರು. ಈಗ ಯಾರು ಆರ್ಡ್ರು ತೊಗೊಂಡಿದ್ದಾರೆ ಅವ್ರ ಹತ್ರ ಅವ್ರನ್ನ ಕೆಲ್ಸಕ್ಕೆ ಕಳ್ಸೋಕ್ಕೆ ಕೇಳ್ತಿದ್ದೀನಿ ಅಂತಾನೆ ಸೂರ್ಯ. ಹೌದೇನಪ್ಪ, ಆ ಆರ್ಡ್ರು ವಿಶಾಲಕ್ಷಮ್ಮನವ್ರಿಗೂ ಆಯಿತು, ಅವ್ರು ಯಾರು ಅಂತ ನಿನಗೂ ಗೊತ್ತಿರಬೇಕಲ್ವಾ, ತುಂಬ ವರ್ಷದಿಂದ ಇದೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಇಡೀ ಸಿಟಿಲಿ ಅವರೇನೆ ಜಾಸ್ತಿ ಡೆಕೋರೇಷನ್ ಮಾಡ್ತಿರೋದು ಅಂತ ಹೇಳ್ತಾರೆ. ಓ ವಿಶಾಲಕ್ಷಮ್ಮನವರಾ, ಗೊತ್ತಿದೆ ಸರ್ ಅಂತಾನೆ ಸೂರ್ಯ. ಅವರು ದುಡ್ಡು ತಂದು ಕಾಯ್ತಿದ್ರಪ್ಪ, ಮೀನಾ ಬರೋವರೆಗೂ ಯಾರಿಗೂ ಆರ್ಡ್ರು ಕೊಡಲ್ಲ ಅಂತ ಸುಮ್ಮನೆ ಇದ್ವಿ, ಕಡೆವರೆಗೂ ಕಾದ್ವಿ, ಮೀನಾ ಬರದೇ ಇರೋದು ನೋಡಿ ಅವ್ರಿಗೆ ಆರ್ಡ್ರು ಕೊಡಬೇಕಾಗಿ ಬಂತು ಅಂತಾನೆ ಮ್ಯಾನೇಜರ್. ಆದರೆ ಒಂದು ಆ ವಿಶಾಲಕ್ಷಮ್ಮ ಟೈಮ್ ಮುಗಿತಾ ಬಂತು, ನಮಗೆ ಆರ್ಡ್ರು ಕೊಡಿ, ಆ ಹುಡುಗಿ ಇನ್ಮೇಲೆ ಈ ಕಡೆ ಬರೋಲ್ಲ, ಅವಳು ಕೆಳಗೆ ಬಿದ್ದು ತೊಂದರೆ ಆಗಿದೆ ಅವಳಿಗೆ, ನಮಗೆ ಆರ್ಡ್ರು ಕೊಟ್ಬಿಡಿ ಅಂತ ಕೇಳಿದ್ದೆ ಅವಳು ಅಂತಾರೆ ಮ್ಯಾನೇಜರ್. ಸರಿ ಸರ್, ನನಗೆ ವಿಷಯ ತಿಳಿಯೋಕ್ಕೂ ಮುಂಚೆ ಅವಳ ವಿಷಯ ತಿಳಿದಿದೆ, ಅದನ್ನು ಯೋಚನೆ ಮಾಡ್ತಿರ್ತಾನೆ ಸೂರ್ಯ. ಅಷ್ಟರಲ್ಲಿ ಮ್ಯಾನೇಜರ್ಗೆ ಫೋನ್ ಬರುತ್ತೆ. ಓನರ್ ಫೋನ್ ಮಾಡ್ತಿದ್ದಾರಪ್ಪ, ಯಾವುದಾದ್ರೂ ಆರ್ಡ್ರು ಬಂದರೆ ಮೀನಾಗೆ ಕೊಡ್ತೀವಿ ಅಂತ ಹೇಳೋಗ್ತಾರೆ. ಕೇಳಿಸ್ಕೊಂಡಿಯೇ ಚೇತಾ, ಆ ವಿಶಾಲಕ್ಷಮ್ಮ ಮೀನಾ ಬರೋದೇ ಇಲ್ಲ ಅಂತ ಹೇಳಿದ್ರಂತೆ. ಅದು ಅಲ್ಲದೆ ಮೀನಾ ಬಿದ್ದು ತೊಂದರೆ ಆಗಿದೆ ಅಂತ ಇವ್ರ ಜೊತೆ ಬೇರೆ ಹೇಳಿದಾಳೆ. ಪ್ರಾಬ್ಲಮ್ ಯಾರಿಂದ ಬಂತು ಅಂತ ಗೊತ್ತಾಯ್ತಲ್ವಾ ಅಂತಾನೆ ಚೇತಾ. ಕಳ್ಳ ತನ್ನ ಹೆಜ್ಜೆ ಗುರ್ತನ ಇಲ್ಲೇ ಬಿಟ್ಟೋಗಿದ್ದಾನೆ ನೋಡು. ಹಾಗನ್ನೋವಾಗ ಚೇತಾ, ಇದು ವಿಶಾಲಾಕ್ಷಿದು ಒಬ್ಳದೇ ಎಲ್ಲ ಕೆಲಸ, ಸಿಸ್ಟರ್ ದುಡ್ಡು ತೊಗೊಂಡು ಬರ್ತಿದ್ದಾರೆ ಅಂತ ಅವಳಿಗೆ ಯಾರು ಹೇಳಿದ್ದು? ಕರೆಕ್ಟ್ ಚೇತಾ ನೀನು ಹೇಳ್ತಿರೋದು, ಇದಕ್ಕೆ ಸಂಬಂಧಿಸಿರೋರು ಯಾರು ಅಂತ ಮೊದಲು ಕಂಡುಹಿಡಿಬೇಕು. ದುಡ್ಡು ಹೋದರೆ ಹೋಯ್ತು, ಮೀನಾನ ಅಷ್ಟು ಜೋರಾಗಿ ತಳ್ಬಿಟ್ಟು ಹೋಗಿದ್ದಾರೆ, ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನನಗೆ ನೆನ್ಸ್ಕೊಳ್ಳೋಕ್ಕೂ ಭಯ ಆಗ್ತಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಿರೋರನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಸೂರ್ಯ ನಡಿ ಹೋಗೋಣ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.